Welcome to my home gardening. ಎಲ್ಲರಿಗೂ ನಮಸ್ಕಾರಗಳು. ನಾನು ವಿಡಿಯೋ ಹಾಕಲು ತುಂಬ ಲೇಟ್ ಆಯಿತು, ಆದ್ದರಿಂದ ಈಗ ವಿಡಿಯೋವನ್ನು ಹಾಕ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ನೀರಿನಲ್ಲಿ ಬೆಳೆಯುವಂಥ ಸಸ್ ಸಸ್ಯದ ಬಗ್ಗೆ ವಿವರಣೆಯನ್ನು ಕೊಡುತ್ತೇನೆ. ನೀರಿನಲ್ಲಿ ಬೆಳೆಯುವಂಥ ಸಸ್ಯಗಳು ತುಂಬ ಇವೆ. ಅದರಲ್ಲಿ ವಾಟರ್ ಲೆಟಸ್ ಅಂತ, ಅದನ್ನು ವಾಟರ್ ಕ್ಯಾಬೇಜ್ ಅಂತ ಕರೆಯುತ್ತಾರೆ. ಕನ್ನಡದಲ್ಲಿ ಅದನ್ನು ಅಂತರಗಂಗೆ ಅಂತ ಕರೆಯುತ್ತಾರೆ, ನೈಲ್ ಫ್ಲವರ್ ಅಂತ ಕರೆಯುತ್ತಾರೆ. ಅದನ್ನು ಬೆಳೆಯೋದು ತುಂಬ ಸುಲಭ. ಈ ಥರ ಅಗಲವಾದ ಪಾಟ್ಗಳನ್ನು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಮಣ್ಣು ಮಿಶ್ರಿತ ನೀರಿನಿಂದ ಲಿಕ್ವಿಡ್ ಮಾಡಿಕೊಂಡು ಅದನ್ನು ಕೆಳಗಡೆ ಸ್ವಲ್ಪ ಹಾಕಿ, ಮೇಲ್ಗಡೆ ನೀರನ್ನು ಹಾಕಿ ಅದರಲ್ಲಿ ಬೆಳೆಯಬಹುದು. ಆಮೇಲೆ ಈ ನೀರು ಸ್ವಲ್ಪ ತಿಳಿಯಾಗುತ್ತದೆ. ಮೊದಲು ರಾಡಿ ಥರ ಇರುತ್ತದೆ, ಆಮೇಲೆ ತಿಳಿ ಆಗ್ತಾ ಬರುತ್ತದೆ. ಅದರಲ್ಲಿ ನೀವು ತುಂಬ ಸುಲಭವಾಗಿ ನೀರಿನಲ್ಲಿ ಬೆಳೆಯುವ ಸಸ್ಯಗಳನ್ನು ಬೆಳೆಸ್ಬೋದು. ಅದರಲ್ಲಿ ತುಂಬ ವೆರೈಟಿ ಸಸ್ಯಗಳಿವೆ. ಅದರಲ್ಲಿ ಇದು ಒಂದು ಕೂಡ. ನೀರನ್ನು ನೀವು ಪೂರ್ತಿ ಟಬ್ನಲ್ಲಿ ತುಂಬಿದ ನಂತರ ಸ್ವಲ್ಪ ಎರಡು ಮೂರು ತಾಸಿನ ನಂತರ ನೀರು ತಿಳಿಯಾಗುತ್ತದೆ. ಅದು ತಿಳಿ ಮಣ್ಣು ಕೆಳಗಡೆ ಕೂತ್ಕೊಂಡು ಮೇಲೆ ನೀರಿರುತ್ತದೆ. ಪಾಟ್ಗೆ ಹೋಲ್ ಮಾಡಬೇಡಿ. ಅಗಲವಾದ ಪಾತ್ ಪಾಟ್ಗಳಿದ್ದರೆ ತುಂಬ ಚೆನ್ನಾಗಿ ಸಸಿಗಳು ಬೆಳೆದು ನೋಡಲು ಸುಂದರವಾಗಿ ಕಾಣುತ್ತವೆ. ಆದಷ್ಟು ತುಂಬ ಎತ್ತರವಾದ ಪಾಟ್ಗಳು ಬೇಕಾಗುವುದಿಲ್ಲ. ಅಗಲವಾದ ಪಾಟ್ಗಳು ಆರರಿಂದ ಏಳು ಇಂಚ್ ಪಾಟ್ ಇದ್ದರೆ ಸಾಕು. ಅದು ಬೇರುಗಳು ತುಂಬ ಬಿಡುತ್ತವೆ. ಆಗಾಗ ನೀವು ಬೇರುಗಳನ್ನು ಕಟ್ ಮಾಡ್ತಾ ಇರಬೇಕು. ಈಗ ಈ ನೀರಿನಲ್ಲಿ ಸ್ವಲ್ಪ ಮಣ್ಣು ಮಿಶ್ರಿತ ನೀರನ್ನು ತುಂಬಿಸಿಟ್ಟಿದ್ದೇವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಪಾಟ್ಗಳು ಬೇಕು ಅಗಲವಾದ. ಇದು ಕೇಸರಿ ಕಲರ್ ಪಾಟ್ ಇದೆಯಲ್ಲ, ಅದರಲ್ಲಿ ಈ ಥರ ನೀವು ನೀರಿನಲ್ಲಿ ಬೆಳೆಯುವಂಥ ಅಜೋಲ ಹಾಕ್ಬೋದು. ಅದ್ರ ಅದ್ರ ಕೂಡ ವಾಟರ್ ಲೆಟಸ್ ಕೂಡ ಬೆಳಿಬೋದು, ವಾಟ್ರ್ ಬ್ಯಾಂಬೂ ಬೆಳಿಬೋದು, ಆಮೇಲೆ ಲೋಟಸ್ ಕಮಲದ ಹೂವು ಬೆಳಿಬೋದು, ಆಮೇಲೆ ವಾಟರ್ ಲಿಲ್ಲಿ ಬೆಳಿಬೋದು. ಇನ್ನೂ ಬ ಬೇಕಾದಷ್ಟು ಜಾತಿಯ ಅಕ್ವೆಟಿಕ್ ಪ್ಲ್ಯಾಂಟ್ಸ್ಗಳನ್ನು ನೀವು ಬೆಳಿಬೋದು. ಅದ್ರ ಕೂಡ ಏನೂ ಪ್ರಾಬ್ಲಮ್ ಆಗುವುದಿಲ್ಲ. ನಾನು ಮೊದಲು ಇದರಲ್ಲಿ ಅಜೋಲ ಹಾಕುತ್ತೇನೆ ಸ್ವಲ್ಪ, ಆಮೇಲೆ ವಾಟರ್ ಲೆಟಸ್ ಹಾಕುತ್ತೇನೆ. ಈ ಅಜೋಲ ಹಾಕುವುದರಿಂದ ಏನಾಗುತ್ತದೆ ಅಂದರೆ, ಅದು ಪಾಟ್ನಲ್ಲಿ ಆ ಕಡೆ ಈ ಕಡೆ ಸಣ್ಣ ಸಣ್ಣ ಸಸಿ ಇರೋದ್ರಿಂದ ನೋಡಲು ಸುಂದರವಾಗಿ ಪಾಟ್ಗಳು ಕಾಣುತ್ತವೆ. ಮತ್ತು ಅಲ್ಲಲ್ಲಿ ಗ್ಯಾಪ್ ಇರೋದ್ರಿಂದ ಆ ಗ್ಯಾಪ್ ಕೂಡ ಕೂಡಿಕೊಳ್ಳುತ್ತದೆ. ಇದರಿಂದ ಸೊಳ್ಳೆಗಳ ಸಂತಾನೋತ್ಪತ್ತಿ ಆಗುವುದಿಲ್ಲ ಮತ್ತು ಸೊಳ್ಳೆಗಳು ಕೂಡ ಬೆಳೆಯುವುದಿಲ್ಲ. ಮತ್ತು ಈ ಥರ ಅಜೋಲಾವನ್ನು ಹಾಕಿದ ನೀರು ಆ ಗಿಡಗಳಿಗೆ ಆರೋಗ್ಯಕರವಾಗಿ ಎನ್ ಪಿ ಕೆ ಕೂಡ ಕೊಡುತ್ತವೆ. ಈ ನೀರನ್ನು ನೀವು ಎಂಟು ಹತ್ತು ದಿನಕ್ಕೊಮ್ಮೆ ಚೇಂಜ್ ಮಾಡಬೇಕು. ಆ ನೀರನ್ನು ಎಸೆಯಬೇಡಿ, ಆ ನೀರನ್ನು ಬಸಿದು ಪಾಟ್ಗಳಿಗೆ ಹಾಕಿರಿ. ನಿಮಗೆ ಗಿಡಕ್ಕೆ ಬೇಕಾದ ಪೋಷಕಾಂಶಗಳು ದೊರೆಯುತ್ತವೆ. ಮತ್ತು ಇದು ವಾಟರ್ ಲೆಟಸ್ ನೀರಿನಲ್ಲಿ ಬೆಳೆಯುವಂಥ ಸಸ್ಯ, ನೋಡಲು ಕಮಲದ ಆಕಾರದ ಹಾಗೆ ಇರುತ್ತದೆ ಮತ್ತು ಅದು ತುಂಬ ಸ್ಪ್ರೆಡ್ ಆಗಿ ಬೆಳೆಯುತ್ತದೆ. ಒಂದು ಗಿಡ ಹಾಕಿದರೆ ಸಾಕು, ಅದರಿಂದ ಸುತ್ತಮುತ್ತಲು ಸಣ್ಣ ಸಣ್ಣ ಸಸಿಗಳು ತಾವಾಗೆ ಬೆಳೆದು ತಾವಾಗಿ ದೊಡ್ಡವಾಗಿ ಬೆಳೆಯುತ್ತವೆ. ಮತ್ತು ಈ ವಾಟರ್ ಲೆಟೂಸನ್ನು ಬೆಳೆಯುವ ಮುನ್ನ ನೀವು ಯಾವ ರೀತಿ ಬಿಸಿಲಿನಲ್ಲಿ ಇಡಬೇಕಂದ್ರೆ, ತುಂಬ ಬಿಸಿಲು ಆಗಿ ಬರುವುದಿಲ್ಲ, ಅದರ ಎಲೆಗಳು ಹಳದಿಯಾಗುತ್ತವೆ. ಆದ್ದರಿಂದ ಇದನ್ನು ಆದಷ್ಟು ಮುಂಜಾನೆ ಅಥವಾ ಸಾಯಂಕಾಲ ಬೆಳಕು ಬೀಳುವ ಪ್ರದೇಶದಲ್ಲಿ ಮತ್ತು ಸೆಮಿ ಶೇಡ್ ಏರಿಯಾದಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ನಾನಿಲ್ಲಿ ಎರಡು ಪಾಟು ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಅಜೋಲ ಹಾಕಿದ್ದೇನೆ. ಈ ಅಜೋಲ ಕೂಡ ತುಂಬ ಒಂದು Aquatic plants, ಸಣ್ಣ ಸಣ್ಣ ಸಸಿ ಇರುತ್ತದೆ ಜಿನಗಂದು. ಈಗ ನೋಡಿ ನಾನು ವಾಟರ್ ಲೆಟಸ್ ಈ ಥರ ನೀವು ವಾಟರ್ ಲೆಟಸ್ಸು ಅನ್ನು ಸೈಡ್ ಸಣ್ಣ ಸಸಿ ಇದೆ, ಎರಡು ಮೂರು ಸಸಿ, ಅದನ್ನು ಈ ರೀತಿ ನೀರಲ್ಲಿ ಹಾಕ್ತಾ ಇದ್ದೇನೆ. ಈ ರೀತಿ ನೀರಲ್ಲಿ ಒಂದು ಐದಾರು ಗಿಡಗಳನ್ನು ಹಾಕಿದರೆ ಸಾಕು, ಒಂದು ಮೂರ್ನಾಲ್ಕು ತಿಂಗಳಲ್ಲಿ ತುಂಬ ಪಾಟ್ ತುಂಬ ಸೈಡ್ ಬೆಳೆಯುತ್ತದೆ. ಮತ್ತು ಅದರ ಬೇರು ಜಾಸ್ತಿ ಆದಾಗ ನೀವು ಕಟ್ ಮಾಡಿ ಕೂಡ ಹಾಕ್ಬೋದು. ಇದಕ್ಕೆ ಜಾಸ್ತಿ ಗೊಬ್ಬರ ಬೇಕಾಗುವುದಿಲ್ಲ. ಸ್ವಲ್ಪ ಮಣ್ಣೆಲ್ಲ ಹಾಕಿದರೆ ಎಂಟು ಹತ್ತು ದಿನಕ್ಕೊಮ್ಮೆ ನೀರು ಚೇಂಜ್ ಮಾಡ್ತಾ ಇರಬೇಕು. ಆ ನೀರನ್ನ ಚೇಂಜ್ ಮಾಡಿದಾಗ ಆ ನೀರಿನಲ್ಲಿರುವ ಮಿನರಲ್ಸ್ಗಳನ್ನು ಹೀರಿಕೊಂಡು ಈ ಗಿಡ ಬೆಳೆಯುತ್ತದೆ. ನಿಮ್ಗೆ ಬೇಕಾದರೆ ಸ್ವಲ್ಪ ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ಬೋದು, ಒಣ ಕೊಟ್ಟಿಗೆ ಗೊಬ್ಬರನ ಹಾಕ್ಬೋದು. ಮತ್ತು ಈ ರೀತಿ ನೀವು ಪಾಟ್ನಲ್ಲಿ ಬೆಳೆಸಿದಾಗ ಈ ಗಿಡಗಳನ್ನು ಡೆಕೋರೇಟಿವ್ ಪರ್ಪಸ್ ಆಗಿ ನಿಮ್ಮ ಮನೆಯ ಮುಂಭಾಗದಲ್ಲಿ ಎಡಗಡೆ ಮತ್ತು ಬಲಗಡೆ ಇಟ್ಕೋಬೋದು. ಮತ್ತು ನೋಡಲು ಸುಂದರವಾಗಿ ಕಾಣುವುದರಿಂದ ಲಶ್ ಗ್ರೀನ್ ಆಗಿರುತ್ತದೆ. ಈ ರೀತಿ ನೋಡಿ ಸಾಕಷ್ಟು ಸಸಿಗಳು ಬೆಳೆದಿವೆ, ಸಣ್ಣ ಸಣ್ಣ ಸಸಿಗಳು ಇವು. ವಾಟರ್ ಲೆಟಸ್ ಚಿನ್ನದನ್ನು ಈ ಮೂರ್ನಾಲ್ಕು ತಿಂಗಳಲ್ಲಿ ದೊಡ್ಡವಾಗುತ್ತೆ. ಬೇರುಗಳು ಕೂಡ ದೊಡ್ಡದಾಗಿ ಬೆಳೆಯುತ್ತೆ. ಆ ಬೇರುಗಳು ದೊಡ್ಡದಾದಾಗ ನೀವು ಕಟ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದಕ್ಕೆ ಜಾಸ್ತಿ ಸೂರ್ಯನ ಬೆಳಕು ಬೇಕಾಗುವುದಿಲ್ಲ. ಮತ್ತು ನೀವು ಬೇಸಿಗೆ ಕಾಲದಲ್ಲಿ ಈ ಗಿಡವನ್ನು ಆದಷ್ಟು ನೀವು ಜೋಪಾನವಾಗಿ ಕಾಯಬೇಕು. ಯಾಕಂದರೆ ಮಾರ್ಚ್ ತಿಂಗಳಿಂದ ಜಾಸ್ತಿ ಬಿಸಿಲಿರೋದ್ರಿಂದ ಮಾರ್ಚಿಂದ ಮೇವರೆಗೆ ಇದನ್ನು ಸ್ವಲ್ಪ ಶೇಡ್ ಏರಿಯಾದಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಬೇರೆ ಟೈಮ್ನಲ್ಲಿ ಈ ಗಿಡವನ್ನು ಸ್ವಲ್ಪ ಬಿಸಿಲಿದ್ದರೆ ನಡೆಯುತ್ತದೆ. ಆದಷ್ಟು ನಾವು ಜಾಸ್ತಿ ಬಿಸಿಲಿನಲ್ಲಿ ಹಿಡ್ದಾಗ ಡೈರೆಕ್ಟಾಗಿ ಸನ್ಲೈಟ್ಗೆ ಇಡಬೇಡಿ. ಮತ್ತು ಇದರಲ್ಲಿ ಮೀನುಗಳು ಕೂಡ ಸಣ್ಣ ಸಣ್ಣ ಮೀನುಗಳನ್ನು ಬಿಡ್ಬೋದು. ಜಾಸ್ತಿ ಇದು ಕವರ್ ಆದಾಗ ಮೀನುಗಳು ಸಾಯುತ್ತವೆ. ಆದಷ್ಟು ಇದನ್ನು ಗಿಡಗಳನ್ನು ಕುಲ್ಲ ಮಾಡ್ತಾ ಇರಬೇಕು, ಬೇರೆ ಪಾಟಿಗೆ ಹಾಕಬೇಕು. ಮತ್ತು ಇದನ್ನು ನೀವು ತುಂಬ ಸುಲಭವಾಗಿ ಮನೆಯಲ್ಲಿ ಬೆಳಿಬೋದು. ಒಂದೇ ಒಂದು ಗಿಡ ತಂದರೆ ಸಾಕು, ಇದು ಸ್ಪ್ರೆಡ್ ಆಗಿ ತುಂಬ ಚೆನ್ನಾಗಿ ಐದಾರು ತಿಂಗಳಲ್ಲಿ ನಿಮಗೆ ಏನಿಲ್ಲ ಅಂದರೂ ಪಾಟ್ ತುಂಬ ಆಗುತ್ತವೆ. ಈ ಗಿಡ ನೋಡಲು ಸುಂದರವಾಗಿ Aquatic plants ಬೆಳಿಬೋದು. ಇದ್ರ ಕೂಡ ನಾವು ಕಮಲದ ಗಿಡಗಳನ್ನು ಬೆಳೆಸ್ಬೋದು, ವಾಟರ್ ಲಿಲ್ಲಿ ಬೆಳೆಸ್ಬೋದು, ಮತ್ತು ವಾಟರ್ ಬ್ಯಾಂಬು ಬೆಳೆಸ್ಬೋದು, ಮತ್ತು ಇನ್ನಿತರ ಜಲಸಸ್ಯಗಳನ್ನು ಕೂಡ ಇದರಲ್ಲಿ ಬೆಳೆಸ್ಬೋದು. ನಾವು ಇದನ್ನು ವಾಟರ್ ಲಿಲ್ಲಿ ಜೊತೆ ವಾಟರ್ lettuce ಹಾಕಿರುತ್ತೇನೆ ಮತ್ತು ವಾಟರ್ ಬೆಂಬೋ ಜೊತೆ ಇದರ ವಾಟರ್ lettuce ಹಾಕಿರುತ್ತೇನೆ. ಇದರಲ್ಲಿ ನಾನು ಬ್ರಾಹ್ಮಿ ಕೂಡ ಬೆಳೆದಿದ್ದೇನೆ ನೀರಿನಲ್ಲಿ. ಒಂದು ನಾಲ್ಕೈದು Aquatic plants ಹಾಕಿ ಒಂದು ಪಾಟ್ನಲ್ಲಿ. ಮತ್ತು ಇದು ನೀರು ಏನು ನಾವು ಹಾಕಿದಾಗ ರಾಡಿ ಆಗಿತ್ತಲ್ಲ, ಅದು ಮೂರ್ನಾಲ್ಕು ದಿನದೊಳಗೆ ತನ್ನಷ್ಟಕ್ಕೆ ತಾನೇ ಇದು ನೀರು ತಿಳಿಯಾಗುತ್ತದೆ. ಕೆಳಗಡೆ ಮಣ್ಣು ಕೂತ್ಕೊಂಡು ಇದು ಅಜೋಲಾ ನಾವು ತೋರಿಸ್ತಾ ಇರೋದು ಅಜೋಲಾ. ಈಟೀಟ ಚಿಕ್ಕ ಚಿಕ್ಕ ಸಸ್ಯ. ಮತ್ತು ಈ ಅಜೋಲಾವನ್ನು ನಾವು ದನಗಳಿಗೆ ಆಹಾರವಾಗಿ ಕೊಡ್ಬೋದು. ಮತ್ತು ಇದು ಅಜೋಲಾದಲ್ಲಿ ಅಜೋಲಾ ಬೆಳೆದ ನೀರನ್ನು ನಾವು ಗಿಡಗಳಿಗೆ ಹಾಕಿದಾಗ ಮತ್ತು ಪೋಷಕಾಂಶಗಳು ಎನ್ ಪಿ ಕೆ ಸಿಗುತ್ತದೆ. ಇದು ನೋಡಿ, ನಾನು ವಾಟರ್ ಲಿಲ್ಲಿ ಇದೆ. ಅದು ವಾರಕ್ಕೆ ಒಂದು ಎರಡು ಹೂ ಬಿಡುತ್ತವೆ. ಒಂದು ಹೂವು ಮಿನಿಮಮ್ ಇಲ್ಲಾಂದರೂ ಮೂರು ದಿವಸ ಇರುತ್ತದೆ. ಇದರಲ್ಲಿ ನಾನು ವಾಟರ್ lettuce ಕೂಡ ಹಾಕಿದ್ದೇನೆ. ಅವು ಜಾಸ್ತಿ ಆದಾಗ ತೆಗೆದು ಬೇರೆ ಪಾಟ್ಗೆ ಶಿಫ್ಟ್ ಮಾಡುತ್ತೇನೆ ವಾಟರ್ ಲೆಟಸ್ಸು. ಮತ್ತು ಇದು ವಾಟರ್ ಲೆಟಸ್ನಲ್ಲಿ ಯಾವುದಾದ್ರೂ ಸಸಿಗಳನ್ನು ನೀವು ಕಟ್ ಮಾಡಿ ಇಟ್ಟಾಗ ಬೇರುಗಳು ತುಂಬ ಚೆನ್ನಾಗಿ ಬರುತ್ತವೆ. ನೀನು ನಾನು ಕಮಲದ ಗಿಡಗಳನ್ನು ಬೆಳೆಸುವಾಗ ವಾಟರ್ lettuce ಹಾಕಿದಾಗ ಹೂಗಳು ಚೆನ್ನಾಗಿ ಬರುತ್ತವೆ. ಯಾಕಂದರೆ ಮತ್ತು ಅಜೋಲಾ ಕೂಡ ಹಾಕಿರುತ್ತೇನೆ. ಅಲೋ ಅಜೋಲಾದಲ್ಲಿ ತಾನಾಗಿ ನ್ಯಾಚುರಲ್ ಆಗಿ ಅದಕ್ಕೆ ಗೊಬ್ಬರ ಕೂಡ ಸಿಗುತ್ತದೆ. ಇಲ್ಲಿ ನೋಡಿ, ನಾನು ವಾಟರ್ ಬೆಂಬು ಕೂಡ ಬೆಳೆದಿದ್ದೇನೆ ನೀರಿನಲ್ಲಿ. ಅದರಲ್ಲಿ ಕೂಡ ಒಂದು ಎರಡು ಮೂರು ಗಿಡಗಳನ್ನು ಹಾಕಿದ್ದೇನೆ. ಈ ರೀತಿ ನಾವು ಜಲಸಸ್ಯಗಳು ಬೆಳೆಯುವಾಗ ಇನ್ನಿತರ ಜಲಸಸ್ಯಗಳನ್ನು ಹಾಕಿ ಬೆಳೆದಾಗ ನೋಡಲು ಸುಂದರವಾಗಿ ಮತ್ತು ಕಾಣುತ್ತದೆ. ಮತ್ತು ವಾಟರ್ ಲೆಟೂಸನ್ನು ನಾವು ಸುಲಭವಾಗಿ ಮನೆಯಲ್ಲಿ ಈಸಿಯಾಗಿ ಬೆಳಿಬೋದು. ಇಲ್ಲಿ ನೋಡಿ, ಬರೀ ಓನ್ಲಿ ನೀರಲ್ಲಿ ಹಾಕಿದ್ದೇನೆ ವಾಟರ್ ಲೆಟೂಸು. ಆದರೂ ಕೂಡ ಕ ಕನಗಲ ಗಿಡದ ಟೊಂಗೆಗಳನ್ನು ಇಟ್ಟಿದ್ದೆ ಕಟ್ ಮಾಡಿ. ಆ ವಾಟರ್ ಲೆಟಸ್ ಬೆಳೆದ ನೀರಿನಲ್ಲಿ ಕಟಿಂಗ್ಸ್ಗಳನ್ನು ಇಟ್ಟಾಗ ಅದು ಬೇರುಗಳು ತುಂಬ ಚೆನ್ನಾಗಿ ಬರುತ್ತವೆ. ನನಗೂ ತುಂಬ ಸೋಜಿಗಾಯ್ತು ನೋಡಿ ಇಲ್ಲಿ ಬೇರುಗಳು ತುಂಬ. ಯಾಕಂದರೆ ಇದರಲ್ಲಿ ಸ್ವಲ್ಪ ಪೋಷಕಾಂಶಗಳು, ಮಿನರಲ್ಸ್ಗಳು ಸಿಗೋದ್ರಿಂದ ಬೇರೆ ಸಸ್ಯ ಹಾಕಿದಾಗ ಅದು. ಮತ್ತು ನಾ ಅಜೋಲ ನೀರನ್ನು ಕೂಡ ಇದಕ್ಕೆ ಹಾಕಿದ್ದೆ. ಹೀಗೆ ನೀವು ಮನೆಯಲ್ಲಿ ವಾಟರ್ ಲೆಟಸನ್ನು ತುಂಬ ಸುಂದರವಾಗಿ ಮನೆಯಲ್ಲಿ ತುಂಬ ಈಸಿಯಾಗಿ ಪ್ರೊಪಗೇಷನ್ ಮಾಡಿ ಬೆಳಿಬೋದು. ಈ ಥರ ಪಾಟ್ನಲ್ಲಿ ಇಟ್ಟಾಗ ನೋಡಲು ಸುಂದರವಾಗಿ ಕಾಣುತ್ತದೆ. ಅದರಲ್ಲಿ ಕೂಡ ನೀವು ಕಮಲದ ಗಿಡಗಳನ್ನು ಬೆಳೆಸ್ಬೋದು. ಈಗ ಕಮಲದ ಗಿಡಗಳಲ್ಲಿ ತುಂಬ ವೆರೈಟಿಗಳಿವೆ. ನಾಲ್ಕುನೂರ ಐನೂರು ಜಾತಿ ಕಮಲ ಗಿಡಗಳು ಮತ್ತು ವಾಟರ್ ಲಿಲ್ಲಿ ಗಿಡಗಳು ಎಲ್ಲ ಗಿಡಗಳಿರುತ್ತೆ. ಆದರೆ ಆದಷ್ಟು ನೀವು ಜಲಸಸ್ಯಗಳನ್ನು ಬೆಳೆಯುವಾಗ ನೀರನ್ನು ಚೇಂಜ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತೇನೆ. ನೋಡಿ, ಖುಷಿಪಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.